ಭಗವಂತ ತಾನು ಸಜ್ಜನರನ್ನ ಉದ್ಧಾರ ಮಾಡಬೇಕು, ಅನೇಕ ಅವತಾರಗಳನ್ನ ಮಾಡಿದ್ದಾನೆ. ಒಂದು ವಿಶಿಷ್ಟವಾದ ಅವತಾರ ನರಸಿಂಹ ಅವತಾರ. ಕಂಬದಿಂದ ಒಡೆದು ಬಂದು ಪ್ರಹ್ಲಾದನನ್ನ ಉದ್ಧಾರ ಮಾಡಿದಂತಹ ವಿಶಿಷ್ಟವಾದ ಒಂದು ರೂಪ ನರಸಿಂಹ ರೂಪ. ಅದು ಮನುಷ್ಯ ರೂಪವೂ ಅಲ್ಲ, ಮೃಗ ರೂಪವೂ ಅಲ್ಲ. ಪುಟ್ಟ ಬಾಲಕನಾದ ಪ್ರಹ್ಲಾದರಾಜನ ಭಕ್ತಿಗೆ ಮೆಚ್ಚಿ ಒಲಿದು ಬಂದಂತಹ ಒಂದು ರೂಪ. ಸಂಕಷ್ಟದ ಮಧ್ಯದಲ್ಲಿಯೇ ಸಿಲುಕಿ ಸಂಸಾರ ಸಾಗರದಲ್ಲಿ ಬಿದ್ದು ಒದ್ದಾಡ್ತಾ ಇದ್ದೇವೆ ನಾವೆಲ್ಲ. ನಮ್ಮನ್ನ ಉದ್ಧಾರ ಮಾಡಬೇಕು ಅನ್ನುವುದಕ್ಕಾಗಿಯೇ ತಾಳಿದ ಒಂದು ಅವತಾರ ಅದು ನರಸಿಂಹ ಅವತಾರ. ನರಸಿಂಹನ ಪಾದಕ್ಕೆ ಶರಣಾಗು, ನಿನಗೆ ಆ ಎಲ್ಲ ಕಷ್ಟಗಳು ಪರಿಹಾರ ಆಗತ್ತೆ. ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ನರಸಿಂಹೋ ಅಖಿಲಾಜ್ಞಾನ ಮತಧ್ವಾಂತ ದಿವಾಕರಃ ಜಯತ್ಯಮಿತ ಸಜ್ಞಾನ ಸುಖಶಕ್ತಿ ಪಯೋನಿಧಿಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯ ಸುಧಾರತಾನ್. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ರಾಘವೇಂದ್ರ ಗುರು ಸಾರ್ವಭೌಮರ ಹಾಗೂ ಮುಖ್ಯಪ್ರಾಣದೇವರ ಲಕ್ಷ್ಮೀ ನರಸಿಂಹದೇವರ ಒಂದು ದಿವ್ಯವಾದಂತಹ ಸಾನ್ನಿಧ್ಯದಿಂದ ಪ್ರಾರಂಭವಾಗ್ತಾ ಇದೆ ಒಂದು ದೈವ ಸನ್ನಿಧಾನ ಎನ್ನುವಂತಹ ಒಂದು ವಿಶೇಷವಾದಂತಹ ಯೂಟ್ಯೂಬ್ ಚಾನಲ್ಲಿನ ಮುಖಾಂತರವಾಗಿ ಎಲ್ಲ ದೈವಗಳ ಸನ್ನಿಧಾನದಲ್ಲಿ ಹೋಗಿ ಆ ವಿಶೇಷವಾದಂತಹ ಅಲ್ಲಿ ಸನ್ನಿಹಿತವಾದಂತಹ ದೈವದ ಮಹಿಮೆಯನ್ನ ಎಲ್ಲ ಸಜ್ಜನ ಆಸ್ತಿಕ ಬಾಂಧವರಿಗೆ ತಿಳಿಸಬೇಕು, ಅದರ ಬಗ್ಗೆ ಒಂದು ವಿಶೇಷವಾದ ಮಾಹಿತಿಯನ್ನು ನೀಡಬೇಕು ಅನ್ನುವುದಕ್ಕೋಸ್ಕರವಾಗಿಯೇ ಉತ್ತಮವಾದಂತಹ ಈ ಒಂದು ಯೂಟ್ಯೂಬ್ ಚಾನಲ್ಲಿನ ಮುಖಾಂತರವಾಗಿ ಎಲ್ಲರ ಮನೆ ಮನಗಳಲ್ಲಿ ದೈವದ ಒಂದು ಚಿಂತನೆ ಆಗಬೇಕು ಅನ್ನುವಂತಹ ವಿಶೇಷತೆಯಿಂದ ಈ ಕಾರ್ಯಕ್ರಮವನ್ನ ನಾವು ಪ್ರಾರಂಭವನ್ನ ಮಾಡ್ತಾ ಇದ್ದೇವೆ. ಮೊಟ್ಟ ಮೊದಲಿಗೆ ಈ ಕಾರ್ಯ ನಮ್ಮ ದಾವಣಗೆರೆಯ ನಗರದ ಮಧ್ಯದಲ್ಲಿ ಇರತಕ್ಕಂತಹ ಉತ್ತಮವಾದಂತಹ ಹರಿ ವಾಯು ಗುರುಗಳ ಮೂರು ಜನರ ಸಮಾಗಮಗ ತ್ರಿವೇಣಿಯ ಸಂಗಮದಂತೆ ಇರತಕ್ಕಂತಹ ಅನಿಷ್ಟ ನಿವಾರಕನಾದಂತಹ ಲಕ್ಷ್ಮೀ ನರಸಿಂಹನ ಹಾಗೂ ಎಲ್ಲ ಕಾರ್ಯಗಳ ಸಿದ್ಧಿಯನ್ನ ತಂದುಕೊಡತಕ್ಕಂತಹ ವಾಯುಪುತ್ರನಾದ ಹನುಮಂತನ ಹಾಗೂ ಕಲಿಯುಗದ ಕಲ್ಪವೃಕ್ಷ ಕಾಮಧೇನು ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವ ಕಲಿಯುಗದ ಹೆದ್ದೈವ ಗುರುಗಳಾದಂತಹ ಯಾವ ನಮ್ಮ ಮಂತ್ರಾಲಯ ಪ್ರಭುಗಳ ರಾಘವೇಂದ್ರ ಗುರು ಸಾರ್ವಭೌಮರ ದಿವ್ಯ ಸಾನ್ನಿಧ್ಯದಿಂದಲೇನೆ ಈ ಕಾರ್ಯ ಪ್ರಾರಂಭವಾಗ್ತಾ ಇರುವುದು ನಮ್ಮ ದಾವಣಗೆರೆಗೆ ಒಂದು ಹೆಮ್ಮೆ ತರುವಂತಹ ಒಂದು ವಿಷಯ. ಇಂತಹ ಸನ್ನಿಧಾನದಲ್ಲಿ ಇರತಕ್ಕಂತಹ ಮೂರು ದೈವಗಳು. ಮೊಟ್ಟ ಮೊದಲಿಗೆ ಭಗವಂತ. ಭಗವಂತ ತಾನು ಸಜ್ಜನರನ್ನ ಉದ್ಧಾರ ಮಾಡಬೇಕು, ಭಕ್ತರ ಉದ್ಧಾರ ಮಾಡಬೇಕು ಅನ್ನುವುದಕ್ಕೋಸ್ಕರವಾಗಿ ಅನೇಕ ಅವತಾರಗಳನ್ನು ಮಾಡಿದ್ದಾನೆ. ಆ ಅನೇಕ ಅವತಾರಗಳಲ್ಲಿ ಒಂದು ವಿಶಿಷ್ಟವಾದ ಅವತಾರ ನರಸಿಂಹ ಅವತಾರ. ಈ ನರಸಿಂಹಾವತಾರವನ್ನ ಭಗವಂತ ಮಾಡಲಿಕ್ಕೆ ಕಾರಣ ಪ್ರಹ್ಲಾದರಾಜರೆಂಬುವಂತಹ ಪುಟ್ಟ ಬಾಲಕ ಭಕ್ತನನ್ನ ಉದ್ಧಾರ ಮಾಡುವುದಕ್ಕಾಗಿ ಭಗವಂತ ತಾನು ಕಂಬದಿಂದ ಒಡೆದು ಬಂದು ಆ ಹಿರಣ್ಯಕಶಿಪುವಿನ ಸಂಹಾರದ ಮೂಲಕವಾಗಿ ದುಷ್ಟರ ಶಿಕ್ಷಣ ಮಾಡ್ತಾ ಶಿಷ್ಟನಾದ ಭಕ್ತನಾದ ಪ್ರಹ್ಲಾದನನ್ನ ಉದ್ಧಾರ ಮಾಡಿದಂತಹ ವಿಶಿಷ್ಟವಾದ ಒಂದು ರೂಪ ನರಸಿಂಹ ರೂಪ. ಆ ನರಸಿಂಹ ರೂಪದ ಪ್ರತಿಮೆ ದಾವಣಗೆರೆಯಲ್ಲಿಯೇ ಅಪರೂಪ ಅಂತ ನಾನು ಭಾವಿಸ್ತೇನೆ. 70 ವರ್ಷಗಳ ಹಿಂದೆಯೇ ಈ ಒಂದು ನಮ್ಮ ಮಂತ್ರಾಲಯ ಪ್ರಭುಗಳ ರಾಘವೇಂದ್ರ ಗುರು ಸಾರ್ವಭೌಮರ ಎದುರುಗಡೆಗೆ ಪ್ರತಿಷ್ಠಾಪಿತವಾದದ್ದು ಬಹಳ ಒಂದು ಹೆಮ್ಮೆಯ ಸಂಗತಿ ನಮಗಾಗಿದೆ. ಆ ಒಂದು ದೈವದಿಂದ ನಾವು ಪ್ರಾರಂಭ ಮಾಡಿಕೊಂಡು ಮೊಟ್ಟ ಮೊದಲು ಈ ಪ್ರಾರಂಭದ ಸಂಚಿಕೆಯಲ್ಲಿ ಆ ನರಸಿಂಹ ರೂಪದ ಚಿಂತನೆಯನ್ನ ನಾವು ಮಾಡೋಣ. ನಮ್ಮ ಮಠದಲ್ಲಿ, ಈ ರಾಯರ ಮಠದಲ್ಲಿ ಸನ್ನಿಹಿತನಾದಂತಹ ಲಕ್ಷ್ಮೀ ನರಸಿಂಹನ ಒಂದು ಚಿಂತನೆಯಿಂದ ಈ ಒಂದು ಕಾರ್ಯಕ್ರಮವನ್ನ ನಾವು ಪ್ರಾರಂಭವನ್ನ ಮಾಡೋಣ. ನರಸಿಂಹ ರೂಪ ಬಹಳ ವಿಶಿಷ್ಟವಾದಂತಹ ಒಂದು ರೂಪ. ಅದು ನೋಡಿ ಹೇಗಿದೆ ಅಂದ್ರೆ ಅದು ಮನುಷ್ಯ ರೂಪವೂ ಅಲ್ಲ, ಮೃಗ ರೂಪವೂ ಅಲ್ಲ. ನ ಮೃಗಂ ನ ಮಾನುಷಂ ಅಂತ ಪುರಾಣ ತಿಳಿಸತ್ತೆ. ಯಾಕೆ ಅವತಾರ ಮಾಡಿದ್ದು ಅಂತ ಕಾರಣ ಕೇಳಿದರೆ ಭಾಗವತದ ಪುರಾಣದಲ್ಲಿ ಬರತಕ್ಕಂತಹ ನರಸಿಂಹನ ಸ್ತೋತ್ರ ಹೀಗಿದೆ: ಸತ್ಯಂ ವಿಧಾತುಂ ನಿಜ ಭೃತ್ಯ ಭಾಷಿತಂ ವ್ಯಾಪ್ತಿಂಚ ಭೂತೇಷ್ವಖಿಲೇಶು ಚಾತ್ಮನಃ ಅದೃಶ್ಯತ ಅತ್ಯದ್ಭುತ ರೂಪಮುದ್ವಹನ್ ಸ್ತಂಭೆ ಸಭಾಯಾಂ ನ ಮೃಗಂ ನ ಮಾನುಷಂ. ನೋಡಿ, ಅದು ಮೃಗವೂ ಅಲ್ಲ, ಮನುಷ್ಯವೂ ಅಲ್ಲ. ಅಂತಹ ಒಂದು ಉತ್ತಮವಾದ ರೂಪವನ್ನ ತಾಳಿ ಭಗವಂತ ಪುಟ್ಟ ಬಾಲಕನಾದ ಪ್ರಹ್ಲಾದರಾಜನ ಭಕ್ತಿಗೆ ಮೆಚ್ಚಿ ಒಲಿದು ಬಂದಂತಹ ಒಂದು ರೂಪ.
ಮನುಷ್ಯನಿಗೆ ನಾನಾ ತರಹದ ಕಷ್ಟಗಳು ಬೆಳಗಾದರೆ ಕಣ್ಣೆದುರಿಗೆ ನಿಂತಿರುತ್ತೆ. ಇವತ್ತು ಒಂದು ಕಷ್ಟ ಕಳೆಯಿತು ಅನ್ನುವಷ್ಟರಲ್ಲಿ ನಾಳೆ ಇನ್ನೊಂದು ಕಷ್ಟ ಪ್ರಾರಂಭ ಆಗಿರ್ತದೆ. ಸಂಕಷ್ಟದ ಮಧ್ಯದಲ್ಲಿಯೇ ಸಿಲುಕಿ ಸಂಸಾರ ಸಾಗರದಲ್ಲಿ ಬಿದ್ದು ಒದ್ದಾಡ್ತಾ ಇದ್ದೇವೆ ನಾವೆಲ್ಲ. ನಮ್ಮನ್ನ ಉದ್ಧಾರ ಮಾಡಬೇಕು ಅನ್ನುವುದಕ್ಕಾಗಿಯೇ ತಾಳಿದ ಒಂದು ಅವತಾರ ಅದು ನರಸಿಂಹ ಅವತಾರ. ಎಲ್ಲ ತರಹದ ಕಷ್ಟಗಳನ್ನ ಬೆಣ್ಣೆಯಲ್ಲಿ ಇರುವ ಕೂದಲನ್ನ ತೆಗೆದು ಬಿಸಾಡುವಂತೆ ನಮ್ಮ ಸಂಸಾರ ಸಾಗರದಲ್ಲಿ ಬರುವ ಅನೇಕ ತರಹದ ಕಷ್ಟಗಳನ್ನ ಪಾರು ಮಾಡಿ ಉದ್ಧಾರ ಮಾಡ್ತಾನೆ ಆ ನರಸಿಂಹ ರೂಪಿಯಾದ ಭಗವಂತ. ಅದಕ್ಕೆ ಶಾಸ್ತ್ರದಲ್ಲಿ ಒಂದು ಮಾತುಂಟು, ನಿನಗೆ ಎಷ್ಟೇ ಕಷ್ಟಗಳು ಬರಲಿ, ಯಾವ ತರಹದ ಕಷ್ಟಗಳೇ ಬರಲಿ, ನರಸಿಂಹನ ಹತ್ತಿರ ಹೋಗು, ನರಸಿಂಹನ ಪಾದಕ್ಕೆ ಶರಣಾಗು, ನಿನಗೆ ಆ ಎಲ್ಲ ಕಷ್ಟಗಳು ಪರಿಹಾರ ಆಗತ್ತೆ. ನೃಸಿಂಹಾದಿಕ ಮನ್ಯಚ್ಚ ದುರಿತ ಆದಿ ನಿವೃತ್ತಯೇ, ಎಲ್ಲ ದುರಿತಗಳನ್ನು ದೂರ ಮಾಡುವ ಒಂದು ಭಗವಂತನ ರೂಪ ಆ ನರಸಿಂಹನ ರೂಪ. ಆ ನರಸಿಂಹ ರೂಪದಿಂದ ಭಗವಂತ ತಾನು ಈ ಮಠದಲ್ಲಿ ಸನ್ನಿಹಿತನಾಗಿದ್ದಾನೆ. ನಮ್ಮ ಗುರುಗಳಾದ ರಾಘವೇಂದ್ರ ಪ್ರಭುಗಳಿಗೂ ಕೂಡ ಆ ನರಸಿಂಹ ರೂಪ ಇಷ್ಟವಾದ ರೂಪ. ನಾವು ಮಂತ್ರಾಲಯದ ಮೂಲ ವೃಂದಾವನವನ್ನು ನೋಡುವಾಗಲೂ ಅಲ್ಲಿ ದರ್ಶನ ಮಾಡುವಾಗಲೂ ಕೂಡ ಕಾಣಬಹುದು ನರಸಿಂಹ ದೇವರ ಒಂದು ಪ್ರತಿಮೆ ಆ ಮಂತ್ರಾಲಯ ಪ್ರಭುಗಳ ವೃಂದಾವನದ ಮೇಲೆ ನಮಗೆ ಕಾಣ್ತದೆ. ಆ ರಾಯರು ತಮ್ಮ ತಲೆಯ ಮೇಲೆ ಆ ಭಗವಂತನನ್ನ ಯಾವಾಗಲೂ ಕೂಡಿಸಿಕೊಂಡು ಅವನ ಧ್ಯಾನದಲ್ಲಿಯೇ ಮಗ್ನರಾಗಿ ಕುಳಿತಿದ್ದಾರೆ. ಅಂತಹ ಒಂದು ವಿಶಿಷ್ಟವಾದಂತಹ ರೂಪ ನರಸಿಂಹ ರೂಪ. ಆ ನರಸಿಂಹ ರೂಪದ ಚಿಂತನೆಯನ್ನ ನಾವು ಮಾಡುವುದರಿಂದ ಏನಾಗತ್ತೆ? ಎಲ್ಲ ಕಷ್ಟಗಳು ನಮಗೆ ದೂರ ಆಗತ್ತೆ. ನೋಡ್ರಿ, ಮನುಷ್ಯನಿಗೆ ಬೇಕಾದದ್ದು ಅದೇ. ನಾವು ಬೆಳಗಾದರೆ ಸಾಕು ಗುರುಗಳ ಹತ್ತಿರ, ದೇವರ ಹತ್ತಿರ ಕೇಳಿಕೊಳ್ಳುವುದೇನು ಅಂತಂದರೆ, ನನಗೆ ಸುಖ ಆಗಲಿ, ನಾನು ಸುಖವಾಗಿಯೇ ಜೀವನವನ್ನ ಮಾಡಬೇಕು, ನನಗೆ ದುಃಖಗಳು ಬರಬಾರದು. ಇಹ ಖಲು ಸುಖಮೇವ ಮೇ ಸ್ಯಾತ್ ದುಃಖ ಮನಾಗಪಿ ಮಾಭೂತ್ ಅಂತ ಎದ್ದ ಕೂಡಲೇ ದೇವರ ಹತ್ತಿರ ಹೋಗಿ ನಾವು ಪ್ರಾರ್ಥನೆಯನ್ನ ಮಾಡ್ತೇವೆ. ಆ ತರಹದ ಸುಖ ನಮಗೆ ಬೇಕು ಅಂತಾದರೆ ದೈವಕ್ಕೆ ಶರಣಾಗತರಾಗಲೇಬೇಕು. ಇವತ್ತು ನಾವು ಅಂದುಕೊಂಡಿದ್ದೇವೆ, ಹಣದಿಂದ ನನಗೆ ಸುಖ ಇದೆ, ನಾನು ದೊಡ್ಡದಾದ ಮನೆ ಕಟ್ಟಿದರೆ ನಾನು ಸುಖವಾಗಿರಬಹುದು, ಮದುವೆ ಮಾಡಿಕೊಂಡರೆ ನಾನು ಸುಖವಾಗಿ ಇರಬಹುದು, ಒಳ್ಳೆಯ ಜೀವನವನ್ನ ಕಟ್ಟಿಕೊಳ್ಳಬೇಕು ಅಂತಾದರೆ ಬೇಕಾದಷ್ಟು ಹಣ ಸಂಪಾದನೆಯನ್ನು ಮಾಡಬೇಕು, ಯಾವುದೋ ಒಳ್ಳೆಯ ಕೆಲಸವನ್ನ ಸಂಪಾದನೆ ಮಾಡಬೇಕು, ಇವುಗಳಿಂದ ನಮಗೆಲ್ಲ ತರಹದ ಸುಖ ಇದೆ ಅಂತ ಇವುಗಳ ಹಿಂದೆ ನಾವೆಲ್ಲ ಹೋಗ್ತಾ ಇದ್ದೇವೆ. ಆದರೆ ಇವುಗಳ ಜೊತೆಗೆ ಇವುಗಳೆಲ್ಲ ನಮಗೆ ಯೋಗ್ಯವಾದ, ನನಗೆ ಇಷ್ಟವಾಗುವಂತೆ ಇವುಗಳೆಲ್ಲ ಸಿಗಬೇಕು ಅಂತಾದರೆ ಆ ಭಗವಂತನ ದೈವದ ಅನುಗ್ರಹ ನಮ್ಮ ಮೇಲೆ ಇಲ್ಲ ಅಂತಾದರೆ ಇದ್ಯಾವುದೂ ಕೂಡ ನಮಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ನಾವೆಲ್ಲರೂ ದೈವವನ್ನ ಮೊರೆ ಹೋಗಲೇಬೇಕು. ಅದಕ್ಕೆ ಶಾಸ್ತ್ರದಲ್ಲಿ ತಿಳಿಸುವಾಗ ದೇವರ ಹತ್ತಿರ ಹೇಗೆ ಹೋಗ್ತೇವೆ ನಾವು ಅಂದ್ರೆ, ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ಅಂತ ಹೋಗ್ಬೇಕು. ದೇವರ ಹತ್ರ ಹೋಗುವಾಗ ನಾನೇನೋ ಪ್ರಯತ್ನ ಮಾಡ್ತಾ ಇದ್ದೇನೆ, ನನ್ನ ಕಡೆಗೆಲ್ಲಾ ವ್ಯವಸ್ಥೆ ಇದೆ, ಯಾರೋ ಹೇಳಿದ್ರು ನಿನ್ನ ಹತ್ರ ಹೋಗಿ ನಮಸ್ಕಾರ ಮಾಡಿದ್ರೆ ನೀನು ಒಂದಿಷ್ಟು ಕೊಡ್ತೀಯಾ ಅಂತ ಹೇಳಿ ಅದಕ್ಕಾಗಿ ನಿನ್ನ ಹತ್ತಿರ ಬಂದಿದ್ದೇನೆ ಅಂತ ದೇವರ ಹತ್ರ ಹೋದ್ರೆ ದೇವರೇನು ಕೊಡಲ್ರಿ. ದೇವರ ಹತ್ರ ಹೇಗೆ ಹೋಗ್ಬೇಕು? ನೀನೇ ಗತಿ, ನಿನ್ನನ್ನು ಬಿಟ್ಟು ನನಗೆ ಬೇರೆ ಯಾರು ಗತಿ ಇಲ್ಲ ಅಂತ ಹೇಳಿ ಹೋದಾಗ ಮಾತ್ರ ಭಗವಂತ ಅನುಗ್ರಹ ಮಾಡ್ತಾನೆ. ಹಾಗಾದ್ರೇನ್ರಿ ನಿಮ್ ದೇವರಿಗೆ ತನ್ನ ಬಗ್ಗೆ ಬಹಳ ಒಂದೇನೋ ಪ್ರೆಸ್ಟೀಜ್ ಇಶ್ಯೂ ಇದೆ ಅನ್ಸತ್ತ ಅವನಿಗೆ, ನೀನೇ ದೊಡ್ಡವನು ಅಂದ್ರೆ ಮಾತ್ರ ಕೊಡ್ತಾನೆ, ಇಲ್ಲ ಅಂದ್ರೆ ಕೊಡಲ್ವಾ ನಿಮ್ ದೇವರು? ಹಾಗಲ್ಲ ಇದಕ್ಕೆ ಅರ್ಥ. ದೇವರು ಹೇಗಿದ್ದಾನೆ ಅಂದ್ರೆ ಎಲ್ಲ ಕಡೆಗೆ ವ್ಯಾಪ್ತನಾಗಿ ಇದ್ದಾನೆ, ಅವನು ಎಲ್ಲರಲ್ಲಿ ಇದ್ದಾನೆ. ಇವತ್ತು ನಾನು ಇಷ್ಟು ಜೋರಾಗಿ ಒಂದು ಕ್ಯಾಮರಾ ಮುಂದೆ ಕುಳಿತುಕೊಂಡು ಮಾತನಾಡಬೇಕು ಅಂತಂದ್ರೆ ನನ್ನ ಶಕ್ತಿ ಅಲ್ಲ, ಒಳಗಡೆಗೆ ಇದ್ದು ತಾನು ನುಡಿದು ನುಡಿಸ್ತಾ ಇದ್ದಾನೆ ಅನ್ನುವುದಕ್ಕಾಗಿ ನಮಗಿಷ್ಟು ಮಾತನಾಡ್ಲಿಕ್ಕಾಗತ್ತೆ. ಇಲ್ಲ ಅಂದ್ರೆ ಎಲ್ಲಿಂದ ಸಾಧ್ಯ? ಉಸಿರಾಡಬೇಕು ಅಂದ್ರೆ ಭಗವಂತ ಬೇಕು, ದೇವರು ಬೇಕು, ದೇವರಿಲ್ಲದೆ ಏನಿಲ್ಲ. ಹೀಗಾಗಿ ದೇವರು ನನ್ನನ್ನೇ ನಂಬಿ ಬನ್ನಿ, ಎಲ್ಲ ಭಾರವನ್ನು ನನ್ನ ಮೇಲೆ ಹಾಕಿ, ನೀವೇನು ಶ್ರಮ ಪಡಬೇಡಿ, ನಿಮಗೆ ಇಷ್ಟವಾಗುವಂತೆ ಸುಖವಾಗುವಂತೆ ಆ ಕಾರ್ಯಗಳನ್ನ ನಾನು ಮಾಡಿಕೊಡ್ತೇನೆ ಅಂತ ಮಾತು ಕೊಟ್ಟಿದ್ದಾನ್ರಿ ದೇವರು ನಮಗೆ. ಯೋಗ ಕ್ಷೇಮಂ ವಹಾಮ್ಯಹಂ ಅಂತ ಹೇಳಿ. ಆದರೆ ಆ ಮಾತನ್ನ ನಾವು ಇವತ್ತು ಯಾರು ನಂಬ್ತಾ ಇಲ್ಲ. ನಂಬಿಕೆ ಕಡಿಮೆಯಾಗಿದೆ ನಮಗೆ. ಎಷ್ಟರ ಮಟ್ಟಿಗೆ ನಮ್ಮ ನಂಬಿಕೆಗಳು ವ್ಯತ್ಯಾಸ ಆಗ್ತಾ ಇದೆ ಅಂದ್ರೆ, ಹಿಂದಿನ ಕಾಲದಲ್ಲಿಯೂ ಎಲ್ಲರಿಗೂ ಕೂಡ ನಮ್ಮ ತಾತ ಅಜ್ಜಿಯರಿಗೆ ಎಲ್ಲರಿಗೂ ಕೂಡ ಜ್ವರಗಳು ಬರ್ತಾ ಇತ್ತು. ಜ್ವರ ಬಂದಾಗ ಅವರು ವೈದ್ಯರ ಹತ್ತಿರ ಹೋಗ್ತಾ ಇದ್ರು. ಆ ಕಾಲದಲ್ಲಿ ಇದ್ದ ವೈದ್ಯರೇ ಇವತ್ತಿಗೂ ಅನೇಕ ಜನ ವೃದ್ಧ ವೈದ್ಯರಿದ್ದಾರೆ. ಅವರ ಹತ್ತಿರ ನಾವು ಹೋದಾಗ ಒಂದು ಮಾತ್ರೆಯನ್ನ ಅವರು ಬರೆದು ಕೊಡುವಾಗ ಜ್ವರ ಏನು ಜಾಸ್ತಿ ಇಲ್ಲ, ಸ್ವಲ್ಪ ಇದೆ ಅಂತ ಹೇಳಿ ಸಣ್ಣದಾದ ಒಂದು ಯಾವುದೋ 50 ಪೈಸೆದೋ ಅಥವಾ 1 ರೂಪಾಯಿದ್ದೋ 5 ರೂಪಾಯಿದ್ದೋ ಮಾತ್ರೆಯನ್ನು ಬರೆದು ಕೊಟ್ರೆ, ಡಾಕ್ಟ್ರಿಗೆ ವಯಸ್ಸಾಯ್ತು ಬಿಡು ಪಾಪ, ನಾವೇ ಮತ್ತೆ ಬೇರೆ ಡಾಕ್ಟರ್ ಹತ್ರ ಹೋಗೋಣ ಅಂತ ವ್ಯತ್ಯಾಸ ಮಾಡಿಕೊಂಡು ಬಿಡ್ತೇವೆ. ನಮ್ಮ ನಂಬಿಕೆಗಳು ಹೇಗಾಗ್ತಾ ಇದೆ ಅಂದ್ರೆ, ಇವತ್ತು ವೈದ್ಯರ ಹತ್ತಿರ ಹೋದ್ರೆ ಪಾಪ ವೈದ್ಯರು ರೋಗಿಗಳಿಗೆ ತಕ್ಕಂತೆ ಅವರು ಕೂಡ ವ್ಯವಸ್ಥೆಯನ್ನು ಮಾಡಿಕೊಳ್ಳುವ ಪರಿಸ್ಥಿತಿ ಇದೆ ಈಗ. ಕಾರಣ ನಮಗೆಲ್ಲ ಏನ್ ಅಪೇಕ್ಷೆ ಅಂದ್ರೆ, ಒಂದು ಹತ್ತಾರು ಟೆಸ್ಟ್ಗಳನ್ನ ನಾವು ಬರಿಸ್ಕೊಳ್ಬೇಕು ಡಾಕ್ಟರ್ ಹತ್ರ. ಡಾಕ್ಟರ್ಗಳು ಈ ಟೆಸ್ಟ್ ಮಾಡಿಸಿ ಆ ಟೆಸ್ಟ್ ಮಾಡಿಸಿ ಅಂತ ಎಲ್ಲವನ್ನೂ ಕೂಡ ನಮಗೆ ಬರೆದು ಕೊಟ್ಟಾಗ ನಮಗೊಂದೇನೋ ಅಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ನನಗೆಲ್ಲ ನಾರ್ಮಲ್ ಇದೆ ಅಂತ ಬಂದ ಮೇಲೇನೆ ಸಮಾಧಾನ ಆಗತ್ತೆ ನಮ್ಮ ಮನಸ್ಸಿಗೆ. ಇಲ್ಲ ಅಂದ್ರೆ ಏನೋ ಇದೆ ಏನೋ ಇದೆ ಅಂತ ಒದ್ದಾಡ್ತಾ ಇದ್ದೇವೆ. ಆದ್ರೆ ಹಿಂದಿನ ಕಾಲದಲ್ಲಿ ಇರ್ತಕ್ಕಂತಹ ನಮ್ಮ ಅಜ್ಜ ತಾತಂದಿರೆಲ್ಲರೂ ಕೂಡ ಅವರು ಆ 50 ಪೈಸೆಯ ಮಾತ್ರೆಯನ್ನು ತೆಗೆದುಕೊಂಡೇ ರೋಗವನ್ನ ವಾಸಿ ಮಾಡಿಕೊಂಡವರವರೆಲ್ಲ. ನಂಬಿಕೆ ಕಾಲಕ್ಕೆ ತಕ್ಕಂತೆ ವ್ಯತ್ಯಾಸ ಆಗ್ತಾ ಇದೆ. ಹಿಂದೆ ದೈವವನ್ನೇ ನಂಬಿ ಜೀವನವನ್ನ ಮಾಡ್ತಾ ಇದ್ರು. ಇವತ್ತು ನೋಡಿ ಎಂತಹ ಪರಿಸ್ಥಿತಿ ಬಂದಿದೆ ಅಂದ್ರೆ, ದೈವದ ಮಹತ್ವವನ್ನ ತಿಳಿಸ್ಲಿಕ್ಕೆ, ದೈವದಲ್ಲಿರುವ ಶಕ್ತಿಯನ್ನ ತಿಳಿಸ್ಲಿಕ್ಕೆ ಮಾಧ್ಯಮಗಳ ಮುಖಾಂತರವಾಗಿ ನಾವೆಲ್ಲ ಪ್ರಯತ್ನಗಳನ್ನು ನಡೆಸಬೇಕಾಗಿದೆ. ನಮ್ಮ ನಂಬಿಕೆಗಳು ಕ್ಷೀಣಿಸಿ ಹೋಗ್ತಾ ಇದೆ, ಅದಾಗಬಾರದು. ಉತ್ತಮವಾದ ನಂಬಿಕೆ ದೈವದಲ್ಲಿ, ಹಿರಿಯರಲ್ಲಿ, ಗುರು ಹಿರಿಯರಲ್ಲಿ, ದೇವರಲ್ಲಿ ವಿಶೇಷವಾದ ಭಕ್ತಿ ನಮ್ಮಲ್ಲಿ ಇನ್ನೂ ಉಳಿಬೇಕು. ಆ ಭಕ್ತಿಯಿಂದಲೇನೆ ನಾವು ಅಪೇಕ್ಷೆ ಪಡುವಂತಹ ಸುಖ ನಮಗಾಗತ್ತೆ ಅನ್ನುವ ಒಂದು ಸದುದ್ದೇಶದಿಂದ, ಒಳ್ಳೆಯ ಉದ್ದೇಶದಿಂದ ಮನೆ ಮನಗಳಲ್ಲಿ ದೈವವನ್ನ ನಾವು ಗಟ್ಟಿ ಮಾಡಬೇಕು ಅನ್ನುವುದಕ್ಕೋಸ್ಕರವಾಗಿ ಈ ಒಂದು ಕಾರ್ಯಕ್ರಮದ ಮೂಲಕವಾಗಿ ನಿಮ್ಮನ್ನ ತಲುಪುವ ಪ್ರಯತ್ನವನ್ನ ನಾವೆಲ್ಲ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ತಾವುಗಳೆಲ್ಲರೂ ಕೂಡ ಈ ಒಂದು ದೈವದ ಭಕ್ತಿಯನ್ನ ಹೆಚ್ಚಿಸಿ ಕೊಳ್ತಾ ಈ ಒಂದು ಚಾನಲ್ಲಿಗೆ ಹೆಚ್ಚು ಜನ ತಾವೆಲ್ಲ ಲೈಕ್ ಮಾಡ್ತಾ, ಸಬ್ಸ್ಕ್ರೈಬ್ಗಳಾಗ್ತಾ, ದೈವದ ಒಂದು ಹಿನ್ನೆಲೆಯನ್ನ ಈ ಒಂದು ಮಾಧ್ಯಮದ ಮೂಲಕವಾಗಿ ಎಲ್ಲರ ಮನೆ ಮನಗಳಲ್ಲಿ ಮುಟ್ಟಿಸುವ ಮೂಲಕವಾಗಿ ನಾವೆಲ್ಲರೂ ಸೇರಿ ಪ್ರಯತ್ನವನ್ನ ಮಾಡೋಣ. ಈ ಒಂದು ಚಾನಲ್ಲಿನ ಮುಖ್ಯ ಉದ್ದೇಶ ಏನು ಅಂತಂದರೆ, ದೈವದ ಜೊತೆಗೆ ಮನುಷ್ಯನ ಸಂಪರ್ಕ ಹೇಗಿರಬೇಕು, ಮನುಷ್ಯನಾದವನು ನಾನು, ಜ್ಞಾನವನ್ನ ಸಂಪಾದನೆಯನ್ನ ಮಾಡುವಂತಹ ವ್ಯಕ್ತಿ ನಾನು, ದೈವದ ಜೊತೆಗೆ ಯಾವ ರೀತಿಯಾದ ಬಾಂಧವ್ಯವನ್ನ ಇಟ್ಟುಕೊಂಡು ನಡೆದರೆ ನಮಗೆ ಶ್ರೇಯಸ್ಸು ಎನ್ನುವುದನ್ನ ತಿಳಿಸುವುದೇ ಈ ಒಂದು ಚಾನಲ್ಲಿನ ಮುಖ್ಯ ಉದ್ದೇಶವಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನರಸಿಂಹರೂಪಿಯಾದ ಭಗವಂತನ ಸುಮ್ಮನೆ ಸ್ಥೂಲವಾದ ಪರಿಚಯದ ಮೂಲಕ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಇನ್ನು ಅನೇಕ ಸಂಚಿಕೆಗಳಲ್ಲಿ, ಒಂದೊಂದು ಸಂಚಿಕೆಗಳಲ್ಲಿ ವಿಶೇಷವಾದ ದೈವದ ಮಹತ್ವದ ಜೊತೆಗೆ ನಿಮ್ಮನ್ನ ತಲುಪುವ ಪ್ರಯತ್ನವನ್ನ ನಾವು ಮಾಡ್ತೇವೆ. ಈ ಪ್ರಯತ್ನಕ್ಕೆ ತಮ್ಮೆಲ್ಲರ ಸಹಕಾರ, ತಮ್ಮೆಲ್ಲರ ಒಂದು ಆಶೀರ್ವಾದ ಪೂರ್ಣವಾಗಿ ಇರಲಿ ಎಂಬುದಾಗಿ ಕೇಳಿಕೊಳ್ತಾ, ಹಾಗೂ ಇಲ್ಲಿ ನಮ್ಮ ರಾಯರ ಮುಂದೆ ಸನ್ನಿಹಿತರಾದ ಮುಖ್ಯ ಪ್ರಾಣದೇವರು, ನರಸಿಂಹದೇವರು ಹಾಗೂ ಇಲ್ಲಿ ಸನ್ನಿಹಿತರಾದ ಇಬ್ಬರು ಗುರುಗಳು ವ್ಯಾಸರಾಜರು ಹಾಗೂ ರಾಘವೇಂದ್ರ ಸ್ವಾಮಿಗಳವರು ನಮಗೆಲ್ಲರಿಗೂ ಕೂಡ ವಿಶೇಷವಾದ ಅನುಗ್ರಹವನ್ನ ಮಾಡಲಿ ಎಂಬುದಾಗಿ ಅವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಆ ನರಸಿಂಹ ರೂಪದ ಚಿಂತನೆಯನ್ನ ಇನ್ನೂ ಹೆಚ್ಚು ಮುಂದಿನ ಸಂಚಿಕೆಗಳಲ್ಲಿ ನೋಡ್ತಾ, ಹಾಗೆ ಎಲ್ಲರ ಇಷ್ಟ ದೇವತೆ ನಮಗೇನೇ ಬಲ ಬರಬೇಕು ಅಂತಾದರೆ ನಾವೆಲ್ಲ ಕೇಳಿಕೊಳ್ಳುವುದು ಆಂಜನೇಯನನ್ನ. ಆಂಜನೇಯ, ನಿನ್ನ ಹಾಗೆ ನನಗೆ ಶಕ್ತಿಯನ್ನ ಕೊಡು, ಎಲ್ಲ ಕಷ್ಟಗಳನ್ನ ಎದುರಿಸುವ ಒಂದು ಮನಸ್ಥಿತಿಯನ್ನ ಕೊಡು ಅಂತ ಏನು ಆಂಜನೇಯನ ಉಪಾಸನೆಯನ್ನ ಮಾಡ್ತೇವೆ. ಆ ಮುಖ್ಯ ಪ್ರಾಣ ದೇವರ ಒಂದು ಅನೇಕ ಮಹಿಮೆಯನ್ನ ಇದಕ್ಕಿಂತ ಮಿಗಿಲಾಗಿ ಇನ್ನೂ ದೊಡ್ಡದಾದದ್ದು ನಾವೆಲ್ಲ ನಂಬಿ ಜೀವನವನ್ನ ನಡೆಸ್ತಾ ಇರುವುದೇ ಆ ಗುರುಗಳನ್ನ ನಂಬಿ, ಮಂತ್ರಾಲಯ ಪ್ರಭುಗಳನ್ನ ನಂಬಿ, ರಾಯರನ್ನ ನಂಬಿ, ಆ ರಾಯರ ಅನೇಕ ಮಹಿಮೆಗಳ ಜೊತೆಗೆ ನಿಮ್ಮೊಂದಿಗೆ ನಾವು ಬರುವವರಿದ್ದೇವೆ. ಅಲ್ಲಿಯವರೆಗೆ ನಿಮ್ಮ ಸಹಕಾರ, ನಿಮ್ಮ ಒಂದು ಪ್ರೀತಿ ನಮಗೆ ಯಾವಾಗಲೂ ಇರಲಿ ಅಂತ ಆಶಿಸ್ತಾ ಶ್ರೀಕೃಷ್ಣಾರ್ಪಣಮಸ್ತು. ಹರಯೇ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮಃ.